ನಾಲ್ಕು ಮಕ್ಕಳನ್ನ ಕಾಲುವೆಗೆ ಎಸೆದ ತಾಯಿ. ನಾಲ್ವರು ಮಕ್ಕಳನ್ನ ಕಾಲುವೆಗೆ ಎಸೆದ ತಾಯಿ ತಾನು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಪಾರ್ವತಿ ಕಟ್ಟ ಸೇತುವೆ ಸಮೀಪ ಆಲಮಟ್ಟಿ ಎಡದಂಡೆ ಮುಖ್ಯ ಕಾಲುವೆಯಲ್ಲಿ ಸೋಮವಾರ ಜರುಗಿದೆ. ತೆಲಗಿ ಗ್ರಾಮದ ತನುಶ್ರೀ ನಿಂಗರಾಜ್ ಭಜಂತ್ರಿ, ಸುರಕ್ಷಾ ನಿಂಗರಾಜ್ ಭಜಂತ್ರಿ, ಅವಳಿ ಮಕ್ಕಳು ಆದ ಹುಸೇನ್ ನಿಂಗರಾಜ್ ಭಜಂತ್ರಿ ಮತ್ತು ಹುಸೇನ್ ನಿಂಗರಾಜ್ ಭಜಂತ್ರಿ ಮೃತಪಟ್ಟ ಮಕ್ಕಳು. ಮಕ್ಕಳೊಂದಿಗೆ ಆತ್ಮಹತ್ಯೆಗೆ ಯತ್ನಿಸಿದ ತಾಯಿ ಭಾಗ್ಯಶ್ರೀಯನ್ನ ಸ್ಥಳೀಯ ಮೀನುಗಾರರು ಕಾಲುವೆಯಿಂದ ಹೊರತೆಗೆದು ರಕ್ಷಣೆ ಮಾಡಿದ್ದಾರೆ. ತೀವ್ರ ಅಸ್ವಸ್ಥಗೊಂಡಿದ್ದ ಅವರನ್ನು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸೋಮವಾರ ಬನದ ಹುಣ್ಣಿಮೆ ನಿಮಿತ್ತವಾಗಿ ನಾಲ್ವರು ಮಕ್ಕಳು ಮತ್ತು ಪತ್ನಿಯೊಂದಿಗೆ ತೆಲಗೆಯಿಂದ ನಿಡಗುಂದಿ ತಾಲೂಕಿನ ಯಲ್ಲಮ್ಮನ ಬೂದಿಹಾಳ ಗ್ರಾಮಕ್ಕೆ ಬೈಕ್ನಲ್ಲಿ ತೆರಳುತ್ತಾ ಇದ್ದ ಕಾಲುವೆ ಸಮೀಪ ಬಂದಾಗ ಬೈಕ್ನಲ್ಲಿ ಪೆಟ್ರೋಲ್ ಖಾಲಿಯಾಗಿದೆ. ನಿಂಗರಾಜ್ ಸಮೀಪದ ಬೇನಾಳ ಕ್ರಾಸ್ನಲ್ಲಿ ಪೆಟ್ರೋಲ್ ತೆಗೆದುಕೊಂಡು ಬರುವುದಾಗಿ ಹೇಳಿ ಪತ್ನಿ ಮತ್ತು ಮಕ್ಕಳನ್ನ ಅಲ್ಲೇ ಬಿಟ್ಟು ಹೋದ್ರು. ಈ ವೇಳೆ ಭಾಗ್ಯಶ್ರೀ ಮಕ್ಕಳನ್ನ ಕಾಲುವೆಗೆ ಎಸೆದು ತಾನು ಜಿಗಿದ್ರು. ಕಾಲುವೆಯಿಂದ ತನುಶ್ರೀ ಮತ್ತು ಸುರಕ್ಷಾ ಮೃತದೇಹವನ್ನ ಮೀನುಗಾರರು ಹೊರತೆಗೆದಿದ್ದು, ಅವಳಿ ಮಕ್ಕಳಾದ ಹುಸೇನ್ ಮತ್ತು ಹುಸೇನರ ಮೃತದೇಹಕ್ಕಾಗಿ ಈಜುಗಾರು ಅಗ್ನಿಶಾಮಕ ಸಿಬ್ಬಂದಿಯಿಂದ ಶೋಧ ಮುಂದುವರೆದಿದೆ. ಕಾಲುವೆಯಲ್ಲಿ ಯಾರೋ ಬಿದ್ದಿದ್ದಾರೆ ಎಂದು ಬೇನಾಳ ಕ್ರಾಸ್ನಲ್ಲಿ ಇದ್ದ ಜನ ಮಾತನಾಡಿಕೊಳ್ತಾ ಇದ್ರು. ಇದು ನಿಂಗರಾಜ್ ಅವರ ಕಿವಿಗೆ ಬಿದ್ದಿತ್ತು. ಆದ್ರೆ ಪೆಟ್ರೋಲ್ ತೆಗೆದುಕೊಂಡು ಬಂದು ನೋಡಿದಾಗ ಕಾಲುವೆಯಲ್ಲಿ ಯಾರೋ ಬಿದ್ದಿದ್ದಾರೆ ಎಂದು ಬೇನಾಳ ಕ್ರಾಸ್ನಲ್ಲಿ ಇದ್ದ ಜನ ಮಾತನಾಡಿಕೊಳ್ತಾ ಇದ್ರು. ಇದು ನಿಂಗರಾಜ್ ಅವರ ಕಿವಿಗೆ ಬಿದ್ದಿತ್ತು. ಆದ್ರೆ ಪೆಟ್ರೋಲ್ ತೆಗೆದುಕೊಂಡು ಬಂದು ನೋಡಿದಾಗ ಕಾಲುವೆಯಲ್ಲಿ ಬಿದ್ದವರನ್ನ ತನ್ನ ಮಡದಿ ಮತ್ತು ಮಕ್ಕಳನ್ನ ತಿಳಿದು ಆಘಾತಗೊಂಡ್ರು. ನಮಗೆ ಆಸ್ತಿ ಬೇಡ, ಮಕ್ಕಳೊಂದಿಗೆ ಎಲ್ಲಾದ್ರೂ ಹೋಗಿ ದುಡಿದು ತಿನ್ನೋಣ ಅಂತ ಹೇಳ್ತಾ ಇದ್ಲು. ಆದ್ರೆ ಇಂದು ಈ ಘಟನೆ ಜರುಗಿದೆ ಎಂದು ನಿಂಗರಾಜ್ ಹೇಳಿದ್ದಾರೆ. Chandrakant Nagare, News 81 Kannada, Vijayapura.
ಏಯ್, ತವ್ರ ಮನ್ಯಾಗ ಸಾಯ್ರಿ, ಇಲ್ಲಿ ಅಲ್ಲಿಯವ್ರು ಬಂದು ಇಲ್ಲಿ ಸತ್ರ ಯಾರಿಗಾರ ಸಾಯ್ಸೋಗ್ಯಾಕ ನೀವು?
ಬಾ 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 ಬಾ.
ಎಲ್ಲ ಸಣ್ಣ ಸಣ್ಣ ಹುಡುಗರು ರಂಡ್ಯಾರ ಅಲ್ಲ, ಸಣ್ಣ ಸಣ್ಣ ಹುಡುಗಿಯರ ಅಲ್ರಿ.
ಸಾಕು ಸಾಕು.
ಏ ಹುಡುಗಿ ಬಾ.
ಈಕಿ ಒಂದ್ 2 ತಿಂಗಳ ಪಂಪ್ನ್ಯಾಗ ಅವ್ರ ಮಾವ ಜಳ ಮಾಡ್ಕೆ ಈಕಿ ತೆಲಿಗೆ.
ಬಂಗಾರದ ಮಕ್ಕಳು ಸಾಯ್ಬಾರ್ದಿ. ಇನ್ನ ಇಬ್ರು ಏನಾರ?
ಏಸ್ ಮಂದ್ರಿ?
ನಾಲ್ಕು ಜನ ಅಂತ್ರಿ.
ಅಕ್ಕಿ ನಾಲ್ಕು ಅಂತ ಹೇಳ್ತಾವ.
ಈಗ ನೀ ಸತ್ರ ಸಾಯ್ಲಿ. ಇಬ್ರು ಅವ್ರ ಅಂತಲ್ಲ.
ನೀ ಯಾಕೆ ಬದುಕಿದೆ? ಯಾ ಅರ್ಧ ದಾರಿ ಬಂದ್ ಜಗ್ಗಿ ನೀ ಯಾಕೆ ಬದುಕಿದೆ ಅಂದ್ರೆ ಏನ್ ಹೇಳ್ತಾರೆ? ಇರ್ಲಿ.
ಏ ಆಯ್ತ್ ಬಿಡ್ರಿ.
ಅಕ್ಕಾರ ಎಷ್ಟು ಟೋಟಲ್?
ಎರಡು ಅಲ್ಲೇ ಬಿದ್ದಾವ್ರಿ ಹಂಗಂದ್ರ ಒಳಗೆ ಇರ್ತೈತಿ.
ಅತ್ತಿ ಮಾತ್ರ ನನಗ ಸಾಯಿ ಹೊಡಿ ಸಾಯಿ ಸಾಯಿ ಅಂತಿದ್ರು.
ತಾವು ಬಿದ್ದಾವ್ ಜಗ್ಗಿ ಅರ್ಧ ದಾರಿಗೆ ಬಂದು ಮತ್ತೆ ಒಬ್ಬೊಬ್ರು ಒಬ್ರು ಸಿಕ್ಕ ಅವ್ರ ತಾಳು ಈಕಿನ್ ತೆಗಿರೋ ಕೂಸ್ ಸತ್ತ ಬಿಟ್ಟಿದ್ದು ಸತ್ ತಿರಾಡ್ಕತ್ತಿದ್ದು.
ನನ್ನ ಅತ್ತಿ ಮಾವ ನನಗ ದಿನ ಸಾಯಿ ಸಾಯಿ ಅಂತಿದ್ರು. ನನ್ನ ಗಂಡ ಕಷ್ಟ ಆಗೈತಂತ ಹೊಲ ಕೇಳಿದ್ರ ನಮ್ ಸತ್ತರ ಸಾಯಿರು ಅಂತಿದ್ರು. ಮೊಮ್ಮಕ್ಳು ಮಾರಿ ನೋಡ್ಲಿಲ್ಲ.
ಇನ್ನ ಎರಡ್ ಹತ್ರಿ ಅವು ಇನ್ನ ಎಲ್ಲಿ ಅದಾವೇನ್ರಿ ಅವು?
ಹೊಲ ಕೇಳಿದ್ರ ಸತ್ತರ ಸಾಯಿರು ಅಂದ್ರು.
ಅಲ್ಲೇ ಮುಳುಗಿರ್ಬೇಕು
ಹತ್ತು ಸಾಯಂದ್ರು ಅಂದ್ರು.
ಅಲ್ಲೇ ಮುಳುಗಿರ್ಬೋದು. ಕೇಳ್ರಿ.
ಅವಿ ಅಲ್ಲೇ ದೊಡ್ಡ ಅಲ್ಲೇ ಮುಳುಗ್ಯಾವ.
ಹತ್ತು ನ್ಯಾಯ ಕೇಳಿದ್ರು.
5 ವರ್ಷದಾಗ ಒಬ್ಬ.
10 ನ್ಯಾಯ.
ಎತ್ ಎತ್ ಎತ್.
ಆಕಿನ ಹತ್ರ ತೆಗಿತಿದ್ವಿ ನಾವು ಮೊದಲ ಅಂತವ್ರ ಮೊದಲು ತೆಗಿಯವ್ ಮಕ್ಳಿಗೆ.
ಇಲ್ಲ ಅರ್ಧ ತಾಸು ಗಟ್ಲೆ ಅಲ್ರಿ, ಬರೇ ಒಂದ್ 5 ನಿಮಿಷ ಆದ್ರ ಮುಗಿದ್ ಹೋತ್.
ಅವರು ಬಿದ್ದಿದ್ರಣ್ಣ?
ಏನ್ ಮಾಡಿದ್ರನ್ರಿ ಎಲ್ಲಿ?
ಅವರು ಬಿದ್ದಿದ್ರ ಎಲ್ಲಾರ ಕೈ ಕೈ ಹಿಡಿದು ಜಗ್ಗ್ಯಾರ್ರಿ ಅವ್ರಿಗೆ. ಮ್ಯಾಗ ಇದ್ರ ಅವ್ರು ಇವನ್ ಜೀವಂತ ಇವ್ ಹುಡುಗರು ಬಿಟ್ಟ ಬಿಟ್ಟಾರ ಕೈ. ಎಲ್ಲಾರು ಹಿಂಗ್ ಲೈನ್ ನಿಂತ ಕೇಸ್ ಕೈಲೇ ಹಿಡಿದು ಹಿಡಿದು ಜಗ್ಗಿ.
ಎಲ್ಲಿ ಇಲ್ಲೇ ರೀ?
ಹಾ,
ಮತ್ತ ಆಗಾಳೆ ಬಂದ್ ಹೋದೇವಲ್ರಿ ಇಲ್ಲಿ ಇದ್ದಿದ್ದಿಲ್ಲ.
ಬಂದ್ ಹೋಗಿರಿ, ಮುಂದ್ ಹೋಗಿತ್ತು ಫುಲ್.
ಮಕ್ಕಳು ಬೇಡಿದ್ರೆ ಮಕ್ಕಳು ಕೊಡಲ್ಲ ದೇವ್ರು.
ಅದೇನ ಪೇಸ ಒಂದು ಅಕ್ಕಿನ ಹೋಗಿರಿ ಒಳಗೆ ಅಂತ ಹೇಳಿದ್ ನಾನು.
ಅಲ್ಲ ಹುಡುಗರಿಗೆ ಏನು ಗೊತ್ತಾ?
ಮುಗ್ದ ಬಳತ್ತಾಗೈತ್ರಿ, ಬಿದ್ದಾವು.
ಬಿದ್ದು ಭಾಳ ಆಗೈತೆ
ಭಾಳ ತೆಗದ.
ಏ ಇಲ್ಲ
ಅರ್ಧ ತಾಸು ಮ್ಯಾಗ ಐತಿ.
ಸರಿ, ಹಳದಾರ ಕೈ.
ಆಗಲೇ ಬಂದಾಗ ಏನಾರ ಇದು ಆಕಿತ್ತಲ್ಲ.
ಮತ್ತ 5 ನಿಮಿಷ.
ಇಲ್ಲ, ಕೈ ತೆಗಿ ಕೈ.
ಅಲ್ಲ, ಆಗಲೇ ಬಂದಾಗ ಅವರು ಇದು ಆಕಿತ್ತಲ್ಲ.
ಹಾ, ನಾವ್ ಬಂದಿದ್ದೇವಲ್ಲ ಅವಾಗ ಏನ್ರ ನೋಡಿದೇವ ಅಂದ್ರ ಏನ್ರ ಕೋಶಿಶ್ ಮಾಡ್ತಿದ್ದೇವೆ.
ಹಾ, ಅವಾಗ ಏನಾರ ಇದು.
5 ಮಿನಿಟ್ ಮುಗ್ತಾವ ಸಣ್ಣ ಹುಡ್ರು, ನೀರು ಕುಡಿದು ಮುಗ್ದೋತೆ. ದೊಡ್ಡವ್ರ ಅವ್ರು.
ಜೀವ ಇದ್ದ ಮ್ಯಾಲೆ ಬರಂಗಿಲ್ಲ ಅವು.
ಏನ್ ಜೀವ ಅವ್ರದ್ದು ಮರ.
ಒಯ್ಯಂಗ್ರ ಹೆಂಗಿರ್ಬೇಕು ಮಕ್ಕಳು.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ RC International School, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9964693066 ಹಾಗೂ 08022222288.